V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ರೈತ ಮನುಕುಲಕ್ಕೆ ಶಾಶ್ವತವಾಗಿ ಪರಿಹಾರ ಸಿಗುತ್ತಿಲ್ಲ ಎಂದು ಜಿಲ್ಲಾ ಮಟ್ಟದ ರೈತ ಮುಖಂಡ ಬಸವಪ್ರಭು ವಂಟಮೂರಿ ಹೇಳಿದರು. ಹುಕ್ಕೇರಿ ನಗರದ ಕೃಷಿ ಇಲಾಖೆ ಆವರಣದಲ್ಲಿ ಜರುಗಿದ ರೈತ ಹುತಾತ್ಮ ದಿನ ಅಂಗವಾಗಿ ಜರುಗಿದ ರೈತ ಸಂಕುಲ ಉದ್ಧಾರಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ದಿವಂಗತ ನಂಜುಂಡಸ್ವಾಮಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಮುಖಂಡರಾದ ಸುಭಾಷ್ ನಾಯಿಕ್, ತಮ್ಮನಗೌಡ ಪಾಟೀಲ್, ರೈತರ ಸಮಸ್ಯೆಗಳಿಗೆ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಸ್ಪಂದಿಸುವುದು ಅವಶ್ಯವಾಗಿದೆ. ಇಲ್ಲವಾದರೆ ರೈತರು ತಮ್ಮ ರೈತಕಿ ಬಿಟ್ಟು ಬೇರೆ ಕಸುಬು ಮಾಡಿದರೆ ಜನರಿಗೆ ತಿನ್ನಲು ಅನ್ನ ಇಲ್ಲವಾಗುತ್ತದೆ. ಅಲ್ಲದೆ ಹಿಡಕಲ್ ಜಲಾಶಯದ ನೀರು ಕೈಗಾರಿಕಾ ಉದ್ದೇಶಕ್ಕಾಗಿ ಬೇರೆ ಕಡೆ ಸಾಗಿಸುವುದರಿಂದ ಮುಂಬರುವ ದಿನಗಳಲ್ಲಿ ಹುಕ್ಕೇರಿ ಪರಿಸರದಲ್ಲಿ ಕುಡಿಯಲು ಸಹ ನೀರು ಅಲಭ್ಯವಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ರೈತರಂದ್ರೆ ನಾವೇ ನಿನ್ನೆ ಮ್ಯಾಲಿಂದ ಬಿದ್ದಿಲ್ಲ, ಏನ್ ಬಂಗಾರ ಕಿರೀಟ ಹಾಕೊಂಡಿಲ್ಲ. ನೀವೆಲ್ಲರೂ ಸರ್ಕಾರದವರ, ಅಧಿಕಾರಿಗಳ, ಮಂತ್ರಿಗಳು ಎಲ್ಲರೂ ಕೂಡ್ಕೊಂಡು ಮಾಡ್ರೆ ಒಂದ್ ಏನ್ರಿ ಅದಕ್ಕೆ ಆಗೋದೈತ್ರಿ. ಇಲ್ಲ ಇನ್ನೊಂದು ಥೋಡೆ ದಿವ್ಸ ಬಿಟ್ರೆ ರೈತರು ತಮ್ಮ ತಮ್ಮ ಕಸಬನ್ನು ಬಿಟ್ಟು ಬೇರೆ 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 ಏನ್ರಿ ಮಾಡ್ಕೊತ ಹೊಂಟ್ರಂದ್ರ ಈ ಅಗ್ರಿಕಲ್ಚರ್ ಅನ್ನೋದು, ಈ ಒಕ್ಕಲ್ತನ ಅನ್ನೋದು ಹಾಳು ಬೀಳ್ತೈತೆ ಅನ್ನುವಂಥ ಒಂದು ವ್ಯವಸ್ಥೆ. ಈಗೇನು ಇವೇನು ಮಷಿನರಿಗಳೆಲ್ಲ ಬಂದವ್ರು, ಕಂಪನಿಗಳು ಮಷಿನರಿಗಳು ತೆಗ್ದಾರೆ. ಅನಂತಲೇ ಸ್ವಲ್ಪ ಏನೋ ಭಾಳ ತೊಡೆ ನಡೆದವ್ರು. ಔಷಧ ಬಡದ್ ಬಡದ್ ಭೂಮಿ ಹೆಂಗ್ ಆಗತೈತೆ ಅಂದ್ರೆ, ಅದ್ ಹೆಂಗ ಈಗ ಕಾಮನ್ಯಾಗ ಅವ್ರಿಗೆ ಕಣ್ಣ ಮತ್ತೆ ಇವೆಲ್ಲ ಹತ್ತಿಗೆ ಇರ್ತಾರಲ್ಲ, ಹಂಗ ಹೊಲ ಎಲ್ಲ ಕೆಂಪಾಗತ್ತಾವ ನೋಡಿರ್ಬೇಕಾರೆ, ಹೌದಿಲ್ರಿ? ಅದಕ್ಕೆ ಆ ಪರಿಸ್ಥಿತಿಯನ್ನು ಕಂಡ್ಕೋಬಾರ್ದಂತಂದ್ರೆ ನಮ್ದು ಇವತ್ತು ಮನವಿ ಐತಿ. ಇವತ್ತು ಈ ನಮ್ಮ ರೈತ ಹುತಾತ್ಮ ದಿನಾಚರಣೆಗೆ ತಾವೆಲ್ಲರೂ ಬಂದ್ರಿ. ಎಲ್ಲ ನಮ್ಮ ವೇದಿಕೆ ಮೇಲೆ ಇದ್ದಂಥ ಎಲ್ಲ ನಮ್ಮ ಹಿರಿಯರನ್ನು ಸಹಿತ ಇದಕ್ಕೆ ಟೈಮ್ ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚಾಗಬೇಕು. ರೈತ ಹುತಾತ್ಮ ದಿನಾಚರಣೆ ಅಂದ್ರೆ ಏನು ಗೊತ್ತಿಲ್ಲ. ಹಾಗಾದ್ರೆ ಫಸ್ಟ್ಗೆ ನಮ್ಮವ್ರದೇ ಗೊತ್ತಿರೋದ್ರ ಮತ್ತೆ ರೈತರದ್ದು ಹೆಂಗೆ ಗೊತ್ತಾಗ್ತಿತ್ತು ನಮ್ಗೆ?
ಕಾರ್ಯಕ್ರಮದಾಗ ಏನ ಮಂದಿ ತೀರ್ಕೊಂಡಿತ್ತ, ಗುಂಡಿಟ್ಟು ಕೊಂದ್ರ ಅವಾಗ. ಸ್ವಲ್ಪ ನನ್ನ ಲೆಕ್ಕದಾಗ ಒಂದು 500ರಿಂದ 600 ಮಂದಿನ ಕೊಂದ್ರ ಆ ಟೈಮ್ದಾಗ. ಅದ್ರ ಸಲುವಾಗಿ, ಆ ನೆನಪಿನ ಸಲುವಾಗಿ ನಿಮ್ಮನ್ನ ಯಾರು ಕೊಲ್ಲಂಗಿಲ್ಲ, ಎಲ್ಲ ರೈತರು ಬಂಟಾಗಿದ್ದಾರೆ ಈಗ. ಅವಾಗ ಪಾಪ ಆಗಿರಕ್ಕಿಲ್ಲ, ಈಗ ನೀವೆಲ್ಲ ಚಲೋ ಆಗಿದ್ದೀರಿ. ಏನಿಲ್ಲ, ಕಾರ್ಯಕ್ರಮ ಯಾಕೆ ಮಾಡ್ಯಾರಂದ್ರೆ, ಈಗ ನೀವೇನ ಹಿಂದೆ ಯಾರು ಬರಂಗಿಲ್ಲ ಈ ಕಾರ್ಯಕ್ರಮಕ್ಕೆ, ಇದು ನೀರಾವರಿ ಸಂಬಂಧ ಈ ರೈತರು ಏನು ಹೋರಾಡಲ್ಲ, ಇದು ಭಾಳ ಮಹತ್ವ, ಭಾಳ ಮಹತ್ವ ಐತಿ. ಅದಕ್ಕೆ ಪ್ರತಿಯೊಬ್ಬರ ಏನು ನಂದೇನು ಬಿಡಪ್ಪ, ಅವ್ರು ರೈತರು ಹೋಗ್ತಾರೋ ಮತ್ತು ಅವ್ರು ಮಾಡ್ಕೊಂಡ್ ಬರ್ತಾರ ಅವ್ರು. ಇದನ್ನ ಅಂಜಿ ತಿಳ್ಕೊ, ನಾಳೆ ನಿಮಗೆ ನೀರು ಕುಡಿಯಾಕ ದೊಡ್ಡ ತ್ರಾಸ ಐತೆ. ಹುಕ್ಕೇರಿಯಾಗ ಅಗದಿ ಕಮ್ಮಿ ಕಮ್ಮಿ ದಿನ ಒಂದು 10,000 ಲೀಟರ್ ನೀರು, ಇದ ಒಂದು 40,000 ಲೀಟರ್ ನೀರು ಬೇಕು.
40,000.
ಬರೀ ಇಂಥದ್ದು ಒಂದು ಹಳ್ಳಿ ಹೋದಾಗ ಎಲ್ಲರಿಗೂ ನೀರು ಬೇಕು. ಆದ್ರೆ ಪಾಪ ಯಾರು ಬರಂಗಿಲ್ಲ. ಯಾಕೆ ಹೇಳೋ? ರೈತರು ಮಾಡೋರು ರೊಕ್ಕ ಹಸಿರು ಟವಲ್ ಹಾಕೊಂಡು ಹೋಗಿ ಅವ್ರು ಮಾಡ್ತಾರ್ತ ವಿಚಾರ ಏನಾರು ನಿಮ್ಮ ತಲೆಯಾಗಿದ್ರೆ ನಾಳೆ ಇವ್ರು ಒಯ್ಯದಾರ, ಈ ಕಡೆ ಬೇರೆ ಒಯ್ಯಾಗದಾರ. ನೀವು ನಾಳೆ ಡ್ಯಾಮ್ದಾಗ ನೀರು ಸಿಗಲಿಲ್ಲ ಅಂದ್ರೆ ಕೆಟ್ಟ ಪರಿಸ್ಥಿತಿ ಆಗುತ್ತೆ ನಿಮ್ಗೆ. 20 ರೂಪಾಯಿ ಬಾಟ್ಲಿ ತಗೊಂಡ್ರೆ 50 ರೂಪಾಯಿ ಬಾಟ್ಲಿ ಆಗ್ತೈತೆ. ಅದಕ್ಕೆ ಪ್ರತಿಯೊಬ್ಬರ, ಪ್ರತಿ ಸಣ್ಣ ಹುಡುಗರು, ಹೆಂಗಸರು, ಗಂಡು ಮಕ್ಕಳು ಎಲ್ಲರೂ ಇದು ನಮ್ಮ ನೀರ, ನಾವು ಇದಕ್ಕೆ ಹೋರಾಡ್ಬೇಕಂತ ನೀವು ಏನಾರು ಎದ್ರ ಅದು ನಿಲ್ತೈತೆ. ಇಲ್ಲ ಅಥವಾ ನೀವು ಯಾರು ರಾಜಕಾರಣಿಗಳು ಹೇಳ್ತಾರೆ, ಏನು ಅದು ನನಗೆ ಗೊತ್ತಿಲ್ಲ, ಇದು ನಿನಗೆ ಗೊತ್ತಿಲ್ಲ, ಅದು ಅವ್ನಿಗೆ ಗೊತ್ತು, ಇದು ನಿನ್ಗೆ ಗೊತ್ತಾರ. ಆದ್ರೆ ನೀವು ಎಲ್ಲರೂ ಕೂಡ್ಕೊಂಡ ಇಷ್ಟ ಅಲ್ಲ, ಈಗ ಏನು ರೈತ ಸಂಘದವ್ರು ಇದು ನೋಡಿ ಇನ್ನ 10,000 ಮಂದಿ ಕೂಡ್ಬೇಕು ನೀವು ಹುಕ್ಕೇರಿಯಾಗ ಅಟ್ಟ. ಹಿಂಗೆ ಏನಾರ ಪ್ರತಿಭಟನೆ ಮಾಡಿದ್ರೆ ನೀರು ಹೋಗೋದು ಬಂದ್ ಆಗ್ತೈತೆ.
ನಂತರ ಮಾತನಾಡಿದ ಜಿಲ್ಲಾ ಅಧ್ಯಕ್ಷ ಬಸವಪ್ರಭು ವಂಟಮೂರಿ, ರೈತರ ನರಗುಂದ ಹೋರಾಟ, ನಿಪ್ಪಾಣಿಯಲ್ಲಿ ರೈತರ ಮೇಲೆ ಗೋಳಿಬಾರ ಸೇರಿದಂತೆ ರೈತರ ಮೇಲೆ ದಬ್ಬಾಳಿಕೆ ನಡೆದಿದೆ ಹೊರತು ಶಾಶ್ವತ ಪರಿಹಾರ ಸಿಕ್ಕಿಲ್ಲ. ಈಗಲೂ ಸಹ ರೈತರು ಹೋರಾಟ ಮೂಲಕ ಜೀವನ ಸಾಗಿಸಬೇಕಾಗಿದೆ. ಇದು ದುರದೃಷ್ಟಕರ ಸಂಗತಿ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ನ್ಯಾಯವಾದ ಯಾವುದೇ ರೀತಿಯಾಗಿ ರೈತ ಮನುಕುಲಕ್ಕೆ ಶಾಶ್ವತ ಪರಿಹಾರ ಯಾರು ಕೊಟ್ಟಿಲ್ಲ. ಇವತ್ತಿನ ದಿವಸಕ್ಕೂ ನಾವು ಹೋರಾಡೋದೆವು. ನಾವು ಹೋರಾಡೋದು ನಮಗೂ ಶಾಶ್ವತ ಪರಿಹಾರ ಯಾರು ಕೊಡ್ತಾ ಇಲ್ಲ. ಇದ ಒಂದು ದೊಡ್ಡ ದುರದೃಷ್ಟ. ಯಾರ ರಾಜಕಾರಣಿಗಳು, ಯಾವ ಅಧಿಕಾರಿಗಳು ಆಗಿದಾರು ಅವರು ಕೂಡ ರೈತನ ಮಕ್ಕಳು ಅದಾರಂತ ಮರೆತು ಬಿಟ್ಟ ಮಾಡೋದ ಕೆಲಸ ಇಲ್ಲ. ಇದನ್ನ ಅವ್ರೇನಾದ್ರೂ ಒಂದು ಗಮನಕ್ಕೆ ತಗೊಂಡ ಒಂದು ಒಳ್ಳೆಯ ಹಾದಿ ಹಿಡಿದ್ರೆ ಎಲ್ಲ ರೈತ ಮನುಕೂಲಕ್ಕೂ ಅನುಕೂಲ ಆಗ್ತೈತಿ. ಈಗಾಗಲೇ ಹುತಾತ್ಮರಾದ ರೈತರಿಗೂ ಒಂದು ನೆಮ್ಮದಿ ಶಾಂತಿ ಸಿಗ್ತೈತಿ. ಹಿಡಕಲ್ ಜಲಾಶಯ ನಮ್ಮ ಹುಕ್ಕೇರಿ ತಾಲೂಕಾದಾಗ ಐತಿ. ಅದನ್ನ ಕಟ್ಟಿದವ್ರು ನಮ್ಮ ತಾಲೂಕಾದವ್ರ, ರಾಜ ಲಕ್ಷ್ಮಣ ಸರ್ ದೇಸಾಯಿ ಅವರ ಅಲ್ಲಿ ಹೋತು. ನಮ್ಮಂತ ರೈತರದು ಆಸ್ತಿ ಹೋದು, ನಿಮ್ಮಂಥವ್ರದ್ದು ಹೋದು. ನಾವ್ ಏನ್ ಬೇಡ್ಕೋತೇವ ಅಂದ್ರ ಸರ್ಕಾರಕ್ಕಾತು ಜನಪ್ರತಿನಿಧಿಗಳಿಗಾತು ಏನ್ ಬೇಡ್ಕೋತೇವ ಅಂದ್ರ ಅಲ್ಲಿ ಏನ್ ನಮ್ಮಂತ ರೈತರಿಗೆ ಭೂಮಿ ಕಳ್ಕೊಂಡೇವಲ್ಲ, ಆ ಕಳ್ಕೊಂಡಂತ ಭೂಮಿಗೆ ಏನ್ ಹಸ ಕೊಡ್ರಿ, ಬ್ಯಾರೆ ಕಡೆ ಕೊಡ್ಬೇಡ್ರಿ. ಅಲ್ಲಿ ನೀವು ಕುಡಿಯಾಕ ಕೊಡಂಗಿಲ್ಲ, ಗೃಹ ಬಳಕೆ ಕೊಡಂಗಿಲ್ಲ, ಒಂದು ನಿಮ್ಮ ಲಾಭ ಸಲ ಕೊಡೋದ್ರಿ. ಇಲ್ಲೇ ನಮ್ಮ ತಾಲೂಕಾದಾಗ ಸಾಕಷ್ಟು, ನಮ್ಮ ಜಿಲ್ಲೆದಾಗ ಸಾಕಷ್ಟು ನೀರಾವರಿ ಇಲ್ಲದಂತ ಭೂಮಿಗಳದಾವ. ಅಲ್ಲಿ ಅನುಕೂಲ ಮಾಡ್ರಿ, ಅಲ್ಲಿ ಮಾಡಾಕ್ತಾ ಇರಲ್ಲ. ಅಂದ್ರ ಅಲ್ಲಿ ರೊಕ್ಕ ಐತಿ, ಇಲ್ಲಿ ರೊಕ್ಕ ಇಲ್ಲ.
ವೇದಿಕೆ ಮೇಲೆ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷ ಜಯಗೌಡ ಪಾಟೀಲ್, ಕೂಲಿ ಕಾರ್ಮಿಕ ಸಂಘದ ಅಧ್ಯಕ್ಷ ಶಿವಶಂಕರ್ ಧಾಮಣೆಮಠ್, ಉಪಾಧ್ಯಕ್ಷ ಶಾಂತಿನಾಥ್ ಮಗದುಂ, ಸುಭಾಷ್ ನಾಯಿಕ್, ಜಿಯಾವುಲ್ಲಾ ವಂಟಮೂರಿ, ತಮ್ಮನಗೌಡ ಪಾಟೀಲ್, ಕೃಷಿ ಅಧಿಕಾರಿ ಶಿವರಾಜ್ ಕಮತ್, ಶಮೀರ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ವಿವಿಧ ರೈತ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು.
ನಾವು ಬರ್ಬೇಕು. ಪ್ರತಿಯೊಬ್ಬರ ಮನೆಗೆ ಬಂದ, ಪ್ರತಿಯೊಬ್ಬರು ಎದ್ದ, ಏ ನಾವು ನೀರು. ಅದ್ರ ಸಲುವಾಗಿ ನಿಮ್ಗೆ ಎಲ್ಲರಿಗೂ ಹೇಳ್ತಾನೆ, ನಮ್ಮ ಹುಕ್ಕೇರಿ ತಾಲೂಕಾ, ಬೆಳಗಾವಿ ಜಿಲ್ಲಾ ಮಂದಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತ್ದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.